ಎಲ್ರಿಗೂ ನಮಸ್ಕಾರ. ಆಶಯ ಭಾಷಣದಲ್ಲಿ ಆರ್ತಿಯವರು ಹೇಳಿದಾಗೆ ಫೇಸ್ಬುಕ್ ಹೇಗಾಗಿದೆ ಅಂದರೆ ಬರೆಯೋದಕ್ಕೆ ಅಂಜೋ ಥರ ಆಗಿದೆ. ಎರಡು ಬಾರಿ ಹೆಣ್ಣು ಮಕ್ಕಳನ್ನು ಆ ರೀತಿ ಅಟ್ಯಾಕ್ ಮಾಡಿದಾಗ ಎರಡು ಕವನಗಳನ್ನ ಬರೆದೆ. ಒಂದು ಓದ್ತೀನಿ, ಟೈಮ್ ಇದ್ದರೆ ಇನ್ನೊಂದು ಓದ್ತೀನಿ. ಎದೆ ಕೊಳದಲ್ಲಿ ಹೊಳೆವ ಚುಕ್ಕೆಗಳಾಗಿ ಬನ್ನಿ. ಶತಮಾನಗಳಿಂದ ನಮ್ಮೊಳಗೆ ನಿದ್ರಿಸುತ್ತಿದ್ದ ಪದಗಳೆಲ್ಲ ಹೊಮ್ಮಿ ಜಗತ್ತಿಗೆ ತಲ್ಲಣ. ಯಾವುದನ್ನು ಹಿಡಿಯುವುದು, ಯಾವುದನ್ನು ಬಿಡುವುದು? ಒಳಗೊಳಗೆ ಹುದುಗಿ ಹೋಗಿದ್ದ ಅಗ್ನಿ ಪರ್ವತಗಳು, ಧುಮ್ಮಿಕ್ಕಿ ಹರಿವ ನದಿಗಳು, ಅಪ್ಪಳಿಸುವ ಉಲ್ಕೆಗಳು, ಬಿರಿವ ಮಂಜುಗಡ್ಡೆ, ಸುರಿವ ಆಲಿಕಲ್ಲುಗಳು. ಗಂಡಸರಿಗೆ ಚಿಂತೆ, ಯಾವುದನ್ನು ಹಿಡಿಯುವುದು, ಯಾವುದನ್ನು ಬಿಡುವುದು? ಶತಮಾನಗಳಿಂದ ನಮ್ಮೊಳಗೆ ನಿದ್ರಿಸುತ್ತಿದ್ದ ಪದಗಳೆಲ್ಲ ಹೊಮ್ಮಿ ಜಗತ್ತಿಗೆ ಈಗ ತಲ್ಲಣ. ಇಷ್ಟು ಕಾಲ ಇಷ್ಟು ಕಾಲ ನೀವಾಡುತ್ತಿದ್ದ ಪದಗಳು ಈಗ ನೆಲ ಕಚ್ಚಿವೆ, ಪಾತಾಳಕ್ಕಿಳಿದಿವೆ. ನಮ್ಮ ಜೊತೆ ಎಂದೂ ಅವು ಸಲೀಸಾಗಿ ಸದರವಾಗಿ ಮಾತಿಗಿಳಿಯಲಾರವು. ಹಾಗಾಗಿ ಸಂವಾದಕ್ಕೆ ಬರುವ ಮುನ್ನ ಸಂವಾದಕ್ಕೆ ಬರುವ ಮುನ್ನ ನಿಮ್ಮ ಬಾರಿಸುವ ಚಚ್ಚುವ ಅಧಿಕಾರದ ಭಾಷೆಗಳ ಕೆಳಗಿಳಿಸಿ ಬನ್ನಿ. ಸಾಧ್ಯವಾದರೆ ಎದೆಕೊಳದಲ್ಲಿ ಹೊಳೆವ ಚುಕ್ಕೆಗಳಾಗಿ ಬನ್ನಿ, ಆಕಾಶದ ಅವಕಾಶದಲ್ಲಿ ಸೂರ್ಯರಾಗಿ ಬನ್ನಿ. ಬರುವ ಮುನ್ನ ನಿಮ್ಮ ಪದಗಳನ್ನೆಲ್ಲ ನೀವೇ ಸುಟ್ಟು ಬನ್ನಿ. ಬರೆಯುವ ಹೆಣ್ಣು ಮಕ್ಕಳಿಗೆ, ಬರೆಯುವ ಹೆಣ್ಣು ಮಕ್ಕಳೆಲ್ಲ ರಾತ್ರೋರಾತ್ರಿ ಸೂಳೆಗಳಾಗುತ್ತಾರೆ, ಹಾದರ ಕಿಳಿದೇ ಪ್ರಶಸ್ತಿಗಳನ್ನು ಪಡೆಯುತ್ತಾರೆ. ಅಡುಗೆ ಮನೆಯ ಸಾಹಿತ್ಯವೆಂದು ಗಹಗಹಿಸಿದವರ ಸಂತತಿಗಂತೂ ಇಂದಿಗೂ ಸಾವಿಲ್ಲ. ಮತ್ತೇನೂ ತೋಚದಿದ್ದರೆ ಮಕ್ಕಳು ಮರಿಗಳನ್ನು ಬೀದಿಗೆ ನಿಲ್ಲಿಸುತ್ತಾರೆ, ಗಂಡನನ್ನ ಹರಾಜಿಗಿಡುತ್ತಾರೆ, ಕುಹಕವಾಡುತ್ತಾರೆ, ನೂರು ಪ್ರೇಮಿಗಳ ಸೃಷ್ಟಿಸಿ ಒಳಗೊಳಗೆ ವಿಕೃತ ಆನಂದ ಅನುಭವಿಸುತ್ತಾರೆ. ತಿರುಗಿ ಬಿದ್ದವರ ಕುಟ್ಟಿ ಪುಡಿ ಪುಡಿ ಮಾಡಿದೆವೆಂದು ಥೈಥಕ ಥೈಥಕ ಕುಣಿಯುತ್ತಾರೆ. ಪ್ರತಿ ಹೆಣ್ಣನ್ನು ಮಣಿಸುವ ಅಸ್ತ್ರವನ್ನ ಸದಾ ಕೈಯಲ್ಲಿ ಹಿಡಿದೇ ಓಡಾಡುತ್ತಾರೆ.
ಬರೆಯುವ ಹೆಣ್ಣು ಮಕ್ಕಳೇ, ಕೈ ಕತ್ತರಿಸಿಕೊಂಡು ಕೂರಬೇಡಿ. ಬರೆಯುವ ಹೆಣ್ಣು ಮಕ್ಕಳೇ, ಕೈ ಕತ್ತರಿಸಿಕೊಂಡು ಕೂರಬೇಡಿ. ಹೆಗ್ಗಣಗಳಿಗೆ ಬಿಲ ತೋಡಿ ತೋಡಿ ಕೊಡಬೇಡಿ. ಒಮ್ಮೆ ಕಟ್ಟಿಗೆಗಳ ಹೆಟ್ಟಿ ಬೆಂಕಿ ಹಚ್ಚಿಬಿಡಿ. ನಮಸ್ಕಾರ.